ನಾನು ಕಳೆದ ವರ್ಷ ನಾಟ್ಯ ನಿಲಯಂನಲ್ಲಿರುವಂತಹ ಕಿರಣ್ ಮಾಸ್ಟರ್ ಮನೆಗೆ ಹೋಗಿದ್ದೆ. ಅವರು ಆ ದಿವಸ ಹೇಳಿದ್ರು, ನಾವು ಮನೆ ತುಂಬಿಸ್ತೇವೆ ವೇಣುಣ್ಣ ಅಂತ ಹೇಳಿದರು. ನನಗೆ ತುಂಬ ಖುಷಿ ಆಯಿತು. ಯಾಕೆ ಹೇಳಿದರೆ ಈ ಒಂದು ಸಂಸ್ಕೃತಿಯನ್ನು ಕೆಲವರು ಉಳಿಸಿಕೊಂಡಿದ್ದಾರೆ. ನನಗೂ ಅದರ ಬಗ್ಗೆ ಒಂದು ಪ್ರೇರಣೆ ಆಯಿತು ಅವತ್ತು. ಹೇಳಿದರೆ ಒಂದು ಇಂಥದ್ದೊಂದು ನಾವು ಕೂಡ ಮಾಡಬೇಕು. ಯಾಕೆ ಹೇಳಿದರೆ ನಾವೆಲ್ಲ ಮೊದಲು ದಾ ಯಥೇಷ್ಟವಾದಂತಹ ಭತ್ತದ ಗದ್ದೆಗಳನ್ನು ಮಾಡಿದಂಥವರು. ಕಾಲಕ್ರಮೇಣ ಅದೆಲ್ಲ ಒಂದೊಂದಾಗಿ ನಾಶವಾಗ್ತಾ ಹೋಯಿತು. ನಾವು ಮರೆತು ಬಿಟ್ಟೆವು, ಈ ಮನೆ ತುಂಬುವಂಥ ಒಂದು ಕಾರ್ಯಕ್ರಮವನ್ನೇ ಮರೆತು ಬಿಟ್ಟಿದ್ದೆವು. ಇದನ್ನು ಪುನಃ ಪುನರುಜ್ಜೀವನಗೊಳಿಸಬೇಕು ಅಂತ ಹೇಳಿ ಈ ವರ್ಷ ಸ್ವಲ್ಪ ನಮ್ಮ ಹಾಲಿನ ಸೊಸೈಟಿಯಲ್ಲಿರುವಂಥ ಒಬ್ಬಳು ಹುಡುಗಿ ಇದ್ದಾಳೆ, ಮಮತಾ ಅಂತ ಹೇಳಿ, ಅವರ ಮನೆಯಲ್ಲಿ ಅವರು ಈ ಗದ್ದೆಯ ಬೇಸಾಯವನ್ನು ಇನ್ನೂ ಕೂಡ ಮಾಡ್ತಾಯಿದ್ದಾರೆ. ಅವರ ಹತ್ರ ಹೇಳಿ ನಾನು ಸ್ವಲ್ಪ ಬೀಜ ತರಿಸಿ ಇಲ್ಲಿ ಒಂದು ಚಿಕ್ಕದಾದಂತಹ ಒಂದು ಗದ್ದೆ ಬೇಸಾಯವನ್ನು ಆರಂಭಿಸಿದೆ. ಅದರ ಫಲವಾಗಿ ನೋಡಿ ನೀವು ಇಲ್ಲಿ ಕಾಣ್ತಾ ಇರುವಂತಹ ಇದು ಪೈರು, ಇದು ಎಷ್ಟು ಸಮೃದ್ಧ ಅಂತ ಹೇಳಿದರೆ, ಇದು ಎಷ್ಟು ಸಮೃದ್ಧ ಅಂತ ಹೇಳಿದರೆ ಈ ತೆನೆ ಈ ರೀತಿ ಬಗ್ಗಿ ನಿಲ್ಲುವಂತಹದ್ದು ನಾವು ಚಿಕ್ಕದಿರುವಾಗ ಯಥೇಷ್ಟವಾಗಿ ಕಂಡಿದ್ದೇವೆ. ಇವತ್ತು ಇದನ್ನು ಕಾಣಲಿಕ್ಕೆ ಬಹಳ ಅಪರೂಪ ಆಗಿದೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಗದ್ದೆಗಳು ಮಾತ್ರ ಹಳ್ಳಿಗಳಲ್ಲಿದೆ. ನಾವು ಈ ಸಮೃದ್ಧ ಜೀವನ ಅಂತ ಹೇಳೋದು ಬಹುಶಃ ಇಂಥ ತೆನೆಯಲ್ಲಿ ಈ ರೀತಿ ಬಾಗುವಾಗ ಕಾಣುವಂತಹ ಒಂದು ಸಂತೋಷ ನಮ್ಮ ಹೃದಯದಲ್ಲಿ ಇತ್ತು, ಕೃಷಿಕರ ಹೃದಯದಲ್ಲಿ ಇತ್ತು. ಇವತ್ತು ಎಲ್ಲ ನಾವೆಲ್ಲ ಬಿಟ್ಟು ಆರ್ಥಿಕ ಕೃಷಿಗಳ ಹಿಂದೆ ಓಡಿದ್ದೇವೆ. ಆದರೆ ಈ ವರ್ಷ ಪುನಃ ನನಗೊಂದು ಸಂತೋಷ ಇದೆ. ನಾನು ಮೊನ್ನೆ ನನ್ನ ಫೇ ಇದು ವಾಟ್ಸಪ್ ಇದರಲ್ಲಿ ಹಾಕಿದ್ದೇನೆ, ಮನೆಯು ತುಂಬಿತು ಮನವೂ ತುಂಬಿತು ಅಂತೇಳಿ. ಅದಿರಿನ ಜೊತೆ ಹಲವು ಸಸ್ಯಗಳನ್ನು, ಸಸ್ಯದ ಎಲೆಗಳನ್ನು ಅದರ ಅದರಲ್ಲಿ ಸುತ್ತಿ ಇಡ್ತೇವೆ. ಇದರಲ್ಲಿ ಮುಖ್ಯವಾಗಿರುವುದು ಪಂಚಕ್ಷೀರಿ ವೃಕ್ಷಗಳು. ಪಂಚಕ್ಷೀರಿ ವೃಕ್ಷಗಳು ಅಂತ ಹೇಳಿದರೆ ಅತ್ತಿ, ಇತ್ತಿ, ಆಲ, ಔದುಂಬರ, ಹೀಗೆ ನಾಲ್ಕೈದು ಸಸ್ಯಗಳು. ಅದರ ಜೊತೆಗೆ ನಾವು ನೆಲ್ಲಿ ಮತ್ತು ಮಾವು, ಹಲಸು, ಇದು ನರಿಕಬ್ಬು ಎಲ್ಲ ಅದರ ಜೊತೆ ಸುತ್ತಿ ಇಡ್ತೇವೆ. ಅದರ ಜೊತೆಗೆ ಇದಕ್ಕೊಂದು ಹಗ್ಗವನ್ನು ಮಾಡ್ತೇವೆ ನಾವು, ದಡ್ಡಾಲ್ ಅಂತ ಹೇಳುವಂತಹ ಒಂದು ಬಳ್ಳಿಯ ಹಗ್ಗವನ್ನು ಮಾಡಿ. ಇದು ಯಾಕೆ ಇದರ ಹಗ್ಗ ಮಾಡ್ತೇವೆ ಅಂತ ಅದು ಹಲವು ಒಂದು ವರ್ಷದ ತನಕ ಅದೇನಾಗುವುದಿಲ್ಲ, ಅದರ ಬಾಳಿಕೆ ಬರ್ತದೆ. ಇದು ಹಿರಿಯರಿಂದಲೇ ಬಂದಂಥದ್ದು. ಆದರೆ ಈ ಎಲ್ಲ ವಸ್ತುಗಳು ನಮಗೆ ಇವತ್ತು ಸಿಗ್ತಾ ಇಲ್ಲ. ಯಾಕೆ ಹೇಳಿದರೆ ಪ್ರತಿಯೊಂದು ವಸ್ತು, ನಾನು ಆಗಲೇ ಹೇಳಿದ ಹಾಗೆ ಮರಗಳೆಲ್ಲ ಕಡಿದು ನಾಶ ಆಗಿದೆ. ಆದರೆ ನಮ್ಮ ಈ ಗುಡ್ಡದಲ್ಲಿ ಈ ಇದಕ್ಕೊಂದು ಕಾಯಿ ಆಗ್ತದೆ, ಸಾಧಾರಣ ಮಾವಿನಕಾಯಿ ಆಗಿರುವಂಥ ಒಂದು ಕಾಯಿ ನಮಗೆ ವಾಹನ ಹೋಗುವಂತಹ ದಾರಿಯಲ್ಲಿ ಬೀಳುವ ಕಾರಣ ಇಲ್ಲೆಲ್ಲಿ ಒಂದು ದಡ್ಡಾಲದ ಮರ ಇದೆ ಅಂತ ಹೇಳುವಂಥ ಒಂದು ಇದು ನನಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಹಾಗೆ ಆದರೆ ಆ ಮರವನ್ನು ಹುಡುಕಲಿಕ್ಕೆ ನನಗೆ ಅರ್ಧ ಗಂಟೆ ಆಗಿದೆ ಕಾಡಿನೊಳಗೆ. ಯಾಕೆ ಹೇಳಿದರೆ ಅಷ್ಟು ನಾವು ಅದರ ಪರಿಚಯವನ್ನು ನಿಧಾನವಾಗಿ ಕಳ್ಕೊಳ್ತಾ ಇದ್ದೇವೆ. ಹೇಗೆ ನಾವು ಈ ಮನೆ ತುಂಬುವುದನ್ನು ಕಳ್ಕೊಳ್ತಿ ಕಳ್ಕೊಳ್ತಾ ಇದ್ದೇವೆ, ಅದೇ ರೀತಿ ಈ ಸಸ್ಯ ಪ್ರಭೇದಗಳ ಪರಿಚಯವನ್ನೇ ಕಳೆದುಕೊಳ್ತಾ ಇದ್ದೇವೆ. ಅದು ಪುನರುಜ್ಜೀವನ ಆಗಬೇಕು ಅಂತ ಹೇಳುವ ಒಂದು ದೃಷ್ಟಿಯಿಂದಲೇ ನಾನು ಈ ವರ್ಷ ಮಾಡಿದ್ದೆ. ಎಲ್ಲಿ ಮರ ಇದೆ ಅಂತ ಗೊತ್ತಿದ್ರೆ ನಮಗೆ ಹೋಗ್ಬೋದು, ನೇರವಾಗಿ ಆ ಮರದಿಂದ ಕೆತ್ತಿ ತರ್ಬೋದು. ಕೃಷಿ ಬದುಕು ಅಂತ ಹೇಳಿದರೆ ಹಾಗೆ ನೆಮ್ಮದಿಯ ಬದುಕಾಗಿ ಇರಬೇಕು, ಎಲ್ಲವೂ ಇರಬೇಕು, ಎಲ್ಲವಿದ್ದ.